Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧಾಷ್ಟಮಿ ಸ್ನೇಹಿತರೆ, ಬುಧವಾರ ಬಂದಿರೋದ್ರಿಂದ ಅಷ್ಟಮಿ ತುಂಬ ಶಕ್ತಿ ಹೊಂದಿರುತ್ತೆ. ಈ ದಿನ ಮಾಡುವಂಥ ಕೆಲಸಗಳು ನಮ್ಮನ್ನು ಜಯಶೀಲರನ್ನಾಗಿ ಮಾಡುತ್ತೆ, ನಮ್ಮ ಜೀವನದಲ್ಲಿ ಗೆಲುವನ್ನು ತಂದುಕೊಡುತ್ತೆ, ಉತ್ತಮವಾದ ಕೆಲಸಗಳು ಮಾಡೋದಕ್ಕೆ ಅನುಕೂಲ ಮಾಡುತ್ತೆ. ಮನೆಯಲ್ಲಿ ನಮಗೆ ಕೆಟ್ಟ ಶಕ್ತಿಗಳಿದ್ದರೆ, ನೆಗೆಟಿವ್ ಅನ್ನೋದಿದ್ದಾಗ ಅದನ್ನು ಓಡಿಸುತ್ತೆ. ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ನೆಮ್ಮದಿಯಾಗಿ ಇರಬಹುದು, ಅಂದುಕೊಂಡಿರುವ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬಹುದು. ಯಾಕಂದರೆ ಅಷ್ಟಮಿ ತಿಥಿ ಅಂದರೆ ನಾಲ್ಕು ಕಡೆಯಿಂದ ಬರುವಂಥ ಕಷ್ಟಗಳನ್ನು ತಡೆದು ನಿಲ್ಲಿಸುವಂಥದ್ದು. ಅದಕ್ಕೋಸ್ಕರ ಬುಧವಾರ ಬಂದಿರುವ ಅಷ್ಟಮಿಯನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನ ನಾವು ಕಾಲಭೈರವನನ್ನು ಪೂಜಿಸುವಂಥದ್ದು ಹಾಗೂ ವಾರಾಹಿ ದೇವಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ. ಅಷ್ಟಮಿ ಅಂದಾಗ ಸುಮಾರು ಜನಕ್ಕೆ ಒಂಥರ ಏನೋ ಕಷ್ಟಗಳೇ ಜಾಸ್ತಿ ಇರುತ್ತೆ ಅನ್ನುವಂಥ ಭಾವನೆಯಲ್ಲಿರ್ತಾರೆ. ಇಲ್ಲ, ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದ ದಿನ ಇದಾಗಿರುತ್ತೆ. ಅದರ ಜೊತೆ ನಾವು ಬುಧವಾರ ಅಂದಾಗ ಗಣಪತಿಯನ್ನು ಪೂಜಿಸ್ತೀವಲ್ವ, ಮುಖ್ಯವಾಗಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಸಾಲ ಜಾಸ್ತಿ ಇದೆ ಅಕ್ಕ, ಸಾಲ ತೀರಿಸ್ಕೊಳ್ಳೋದಕ್ಕೆ ನಮ್ಮ ಕೈಯೆಲ್ಲ ಆಗ್ತಾ ಇಲ್ಲ, ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ, ಮನೆಯಲ್ಲಿ ಆದಾಯ ನಮ್ಗೆ ಯಾವುದು ಬೇರೆ ಕಡೆಯಿಂದ ಬರುವಂಥದ್ದಿಲ್ಲ, ಒಬ್ಬರು ಸಂಪಾದನೆ ಮಾಡ್ತಾ ಇದ್ದಾರೆ, ನಾವು ಉಳಿತಾಯ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ಅಂತ ಹೇಳುವಂಥವರು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಯಾಕಂದರೆ ಮನುಷ್ಯನಿಗೆ ಸದಾಕಾಲ ಸಮಸ್ಯೆಗಳು ಬರುತ್ತೆ, ಸಂತೋಷ ದುಃಖ ಎಲ್ಲವೂ ಬರುತ್ತೆ. ಆದರೆ ಅದನ್ನು ಯಾವ ರೀತಿ ನಾವು ನಿಯಂತ್ರಣ ಮಾಡಬೇಕು ಅನ್ನೋದು ಈ ಪರಿಹಾರಗಳಲ್ಲಿ ನಮಗೆ ಅದು ಅರ್ಥ ಮಾಡಿಸುತ್ತೆ. ಅದನ್ನು ಮಾಡಿಕೊಂಡಾಗ, ನಂಬಿಕೆ ಇಟ್ಟು ಮಾಡಿಕೊಂಡಾಗ ಸಣ್ಣ ಪರಿಹಾರ ಕೂಡ ನಮ್ಮ ನಂಬಿಕೆಯಿಂದ ನಮ್ಮನ್ನು ಉತ್ತಮವಾಗಿ ಇದರಿಂದ ಹೊರಗಡೆ ತಗೊಂಡು ಬರುವಂಥ ಕೆಲಸ ಮಾಡುತ್ತೆ. ಅಂದರೆ ಸಮಸ್ಯೆಗಳಿಂದ ಹೊರಗಡೆ ತಗೊಂಡು ಬರುತ್ತೆ. ಸಮಸ್ಯೆಗಳು ಸದಾಕಾಲ ಒಬ್ಬ ಮನುಷ್ಯನಿಗೆ ಕಾಡ್ತಾ ಇದೆ ಅಂತ ಹೇಳಿದ್ರೆ ಅವರು ಮುಖ್ಯವಾಗಿ ಏನು ಮಾಡಬೇಕು ಅಂದರೆ, ಯಾವಾಗಲೂ ಗೋಮಾತೆಗೆ ಏನಾದರೂ ಒಂದು ತಿನ್ನಿಸೋದಕ್ಕೆ ಪ್ರಯತ್ನಿಸಿ. ಮುಕ್ಕೋಟಿ ದೇವತೆಗಳು ಗೋಮಾತೆಯಲ್ಲಿ ಇರ್ತಾರೆ. ಪಿತೃಗಳಿಗೆ ನೀವು ಶನಿವಾರದ ದಿನಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕಾಗೆಗಳಿಗೆ, ನಾಯಿಗಳಿಗೆ ಆಹಾರವನ್ನು ಕೊಡಿ. ಆಗ ಸಮಸ್ಯೆಗಳು ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗುತ್ತೆ. ಅದರ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿ ಇರುತ್ತೆ. ಯಾಕಂದರೆ ನಮಗೆ ಕುಲದೇವರೋ ಮನೆ ದೇವರೋ ಒಂದು ಶಾಪ ಅನ್ನೋದಿದ್ದಾಗ ಅಥವಾ ಪಿತೃಗಳ ಶಾಪ ಅನ್ನೋದಿದ್ದಾಗ ಸಮಸ್ಯೆ ಯಾವ ರೀತಿ ಇರುತ್ತೆ ಅಂದರೆ, ಮನುಷ್ಯನಿಗೆ ಕಾಯಿಲೆಗಳು ಜಾಸ್ತಿ ಆಗುತ್ತೆ, ಮನಸ್ತಾಪಗಳು ತುಂಬ ಆಗುತ್ತೆ, ಸಾಲಗಳು ತುಂಬ ಆಗ್ಬಿಡುತ್ತೆ. ಎಲ್ಲರ ಕೈಯಲ್ಲೂ ಕೂಡ ನಾವು ಬೈಸ್ಕೊಳ್ತೀವಿ, ಸುಖ ಸುಮ್ಮನೆ ರೀಸನ್ನೇ ಗೊತ್ತಿರೋದಿಲ್ಲ, ನೆಮ್ಮದಿ ಅನ್ನೋದು ಮುಖ್ಯವಾಗಿ ಮನೆಯಲ್ಲಿ ಇರೋದಿಲ್ಲ. ಚಿಕ್ಕ ಮಕ್ಕಳಿಂದ ದೊಡ್ಡೋರು ಯಾರೇ ಆಗಿರಬಹುದು, ನಮ್ಮ ಮಾತಿಗೆ ಬೆಲೆ ಅನ್ನೋದು ಕೊಡೋದಿಲ್ಲ, ಬೆಲೆ ನಮಗೆ ಕಡಿಮೆ ಆಗುತ್ತೆ. ಇದನ್ನೆಲ್ಲ ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೇನಾದರೂ ಪಿತೃದೋಷಗಳಿದ್ದಾಗ ಈ ಅಮಾವಾಸ್ಯೆ ದಿನಗಳಲ್ಲಿ ಮುಖ್ಯವಾಗಿ ಆಹಾರವನ್ನು ಕೊಡಿ. ಬಿಸ್ಕೆಟ್ಟು, ಸ್ನ್ಯಾಕ್ಸು ಈ ರೀತಿ ಇರುತ್ತೆ. ಮೊಸರನ್ನ ಕೊಡೋದ್ರಿಂದ ಕೂಡ ಸಮಸ್ಯೆಗಳು ಬಗೆಹರಿಯುತ್ತೆ. ಇನ್ನು ಜಾಸ್ತಿ ಕಷ್ಟಗಳಿದೆ ಅಂತ ಹೇಳಿದ್ರೆ ಅವರು ಈಸಿಯಾಗಿ ತೀರಿಸ್ಕೊಳ್ಬೇಕಾದ್ರೆ ಈ ಪರಿಹಾರ ಒಂದು ಬಟ್ಲಲ್ಲಿ ಈ ದಿನ ಬುಧಾಷ್ಟಮಿ ಇರೋದ್ರಿಂದ ರಾತ್ರಿ ನೀವು ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಒಂದು ಬಟ್ಲಲ್ಲಿ ಅರಿಶಿಣ ಹಾಕಬೇಕು. ಒಂದು 8 ಸ್ಪೂನಷ್ಟು ಹಾಕಿ. ಯಾಕಂದರೆ 8 ಅನ್ನೋದು ನಮಗೆ ಈಗ ಅಷ್ಟಮಿ ದಿನ ಬಂದಿದೆ ಅಲ್ವಾ, 8 ಸ್ಪೂನನ್ನು ನೀವು ಹಾಕ್ಬಿಟ್ಟಿದ್ದೆ. ಸ್ವಲ್ಪ ಇದ್ದರೆ ಪಚ್ಚ ಕರ್ಪೂರ ಹಾಕಿ, ಇಲ್ಲಾಂದರೆ ತೊಂದರೆ ಇಲ್ಲ. ನೀರನ್ನು ಸ್ವಲ್ಪ ಹಾಕ್ಬಿಟ್ಟು ಪೇಸ್ಟ್ ಮಾಡಿಕೊಂಡಿದ್ದೆ. 5-5 ರೂಪಾಯಿ ಕಾಯಿನು 4 ತಗೊಳ್ಳಿ ಸ್ನೇಹಿತರೆ, ಅಥವಾ ನಿಮ್ಗೆ ಅದಕ್ಕೆ ಮೇಲೆ ಇದೆ ಅಂತ ಹೇಳಿದ್ರು ತಗೊಳ್ಬಹುದು. ಈ ಪರಿಹಾರದಲ್ಲಿ ನಾವು ಇಷ್ಟ ಆಗ್ತಾ ಇದ್ದೀವಿ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಎಷ್ಟೋ ಲಕ್ಷಗಳ ಸಾಲ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಅಂತಹವ್ರಿಗೆ ಈ ಒಂದು 5-5 ರೂಪಾಯಿಂದು 4 ಹಾಕಿ ಪರಿಹಾರ ಮಾಡ್ಕೊಳ್ತಾ ಇದ್ದಾಗ ನಮಗೆ 4 ಲಕ್ಷ, 40 ಲಕ್ಷ ಈ ಥರ ಲಾಭ ಬರೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಮನೆಯಲ್ಲಿರುವಂಥ ಸಮಸ್ಯೆಗಳು ದೂರ ಆಗಿ ಆದಾಯ ಜಾಸ್ತಿ ಆಗುತ್ತೆ, ದುಡಿಯುವಂಥ ಕೈಗೆ ಬಲ ಜಾಸ್ತಿ ಬರುತ್ತೆ. ಆಗ ಏನು ಮಾಡುತ್ತೆ, 4 ಕಡೆಯಿಂದ ದುಡ್ಡಿನ ಆಕರ್ಷಣೆ ಆಗುತ್ತೆ. ದುಡ್ಡಿನ ಸಮಸ್ಯೆ ಅನ್ನೋದು ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗಿಬಿಡುತ್ತೆ. ಸಾಲವನ್ನು ನಾವು ತೀರಿಸ್ಕೊಂಡು ನಮ್ಮ ಮೇಲೆ ದೇವರ ಅನುಗ್ರಹ ಅನ್ನೋದು ತೋರಿಸೋದಕ್ಕೆ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಈ ಪರಿಹಾರವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ನೀವು ನೋಡಿ ಈ ಥರ ಪೇಸ್ಟ್ ಮಾಡಿರ್ತೀರಲ್ವ, ಪೇಸ್ಟ್ ಒಳಗಡೆ 4 ಕಾಯಿನ್ಸನ್ನು ಫಸ್ಟೇ ತೊಳೆದಿಟ್ಕೊಂಡಿದ್ದೆ. ಗೋಲ್ಡ್ ಕಾಯಿನ್ಸ್ ಇದ್ದರೆ ಚೆನ್ನಾಗಿರುತ್ತೆ, ತಗೊಳ್ಳಿ. ಹಳೇದಾದರೂ ಪರವಾಗಿಲ್ಲ, ಹೊಸದಾದರೂ ಪರವಾಗಿಲ್ಲ. ಇದನ್ನು ತೊಳೆದು ಇದ್ರೊಳಗಡೆ ಒಂದೊಂದು ಕಾಯಿನನ್ನು ನೀವು ಹಾಕುವಾಗ ನಿಮಗೆ ಗುರುಬಲ ಕೂಡ ಹೆಚ್ಚಾಗುತ್ತೆ. ಅರಿಶಿಣದ ಪರಿಹಾರ ಮಾಡ್ತಾ ಇರೋದ್ರಿಂದ ನಮ್ಮ ಕಷ್ಟಗಳನ್ನು ನಿಂಗೆ ಒಪ್ಪಿಸ್ತಾ ಇದ್ದೀನಿ ತಾಯಿ, ಸಮಸ್ಯೆಗಳು ಬಗೆಹರಿಸೋದಕ್ಕೆ ದಾರಿಯನ್ನು ತೋರಿಸಮ್ಮ ಅಂತಂದ್ಬಿಟ್ಟು ನೀವು ಕೇಳಿಕೊಂಡು ಒಂದೊಂದು ಕಾಯಿನನ್ನು ಇದ್ರೊಳಗಡೆ ಹಾಕ್ಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಬಿಡಬೇಕು ಇದನ್ನು. ತದನಂತರ ಮಾರನೇ ದಿನ ತೆಗೆಯೋದಕ್ಕೆ ಹೋಗಬೇಡಿ. ನೀವೊಂದು 2 ದಿನ ಆದಮೇಲೆ ಅಕಸ್ಮಾತ್ ಒಂದು ವಾರ ಆದರೂ ತೊಂದರೆ ಇಲ್ಲ, ಇದನ್ನು ತೆಗೆದುಬಿಟ್ಟು ಏನು ಮಾಡಬೇಕು ಅಂದರೆ, ಯಾರಿಗಾದರೂ ದುಡ್ಡಿನ ಅವಶ್ಯಕತೆ ಜಾಸ್ತಿ ಇದೆ, ನಿರ್ಗತಿಕರು ಇರ್ತಾರಲ್ವ, ದೇವಸ್ಥಾನಗಳ ಹತ್ರ ಎಲ್ಲ ಇರ್ತಾರಲ್ವ, ಪಾಪ ಅವ್ರಿಗೆ ನೀವು ಇದನ್ನು ಕೊಡಬೇಕು. ಏಕೆಂದರೆ ನಿಜವಾಗ್ಲೂ ಹೊಟ್ಟೆ ಹಸಿದೇ ಇರುವಂಥವರಿಗೆ ನಾವು ಅನ್ನವನ್ನು ಕೊಟ್ಟಾಗ ಅದರ ಬೆಲೆ ಎಷ್ಟಾಗುತ್ತೆ ಅನ್ನೋದು ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ರೀತಿ ಆ ಸಮಸ್ಯೆಗಳು ಇರುವಂಥವರಿಗೆ ಏನಾದರೂ ನಾವು ಕೊಟ್ಟಾಗ ಅವರು ಪೂರ್ತಿ ಮನಸ್ಸಿನಿಂದ ನಮಗೆ ಬ್ಲೆಸ್ಸಿಂಗ್ ಮಾಡ್ತಾರೆ, ಹಾರೈಸ್ತಾರೆ. ಆಗ ಸಂಕಲ್ಪ ಮಾಡಿಕೊಂಡು ಎಲ್ಲ ಕಷ್ಟಗಳು ಕೂಡ ನಮಗೆ ತೀರಲಿ, ಒಳ್ಳೆ ಸುಖ ಶಾಂತಿ ನೆಮ್ಮದಿ ಕೊಡೋ ಥರ ನೀನು ಮಾಡು ತಂದೆ ಅಂತ ನಿಮ್ಮ ಇಷ್ಟ ದೇವರನ್ನು ಗಟ್ಟಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದನ್ನು ಮೆತ್ಕೊಂಡಿರುತ್ತೆ, ಗಟ್ಟಿಯಾಗಿರುತ್ತೆ. ಬೌಲಲ್ಲಿ ನಾವು ಅರಿಶಿಣ ಗಟ್ಟಿಯಾಗಿಬಿಟ್ಟಿರುತ್ತೆ. ಅದನ್ನು ತೆಗಿಬೇಕಾದ್ರೆ ಏನು ಮಾಡಬೇಕು ಅಂದರೆ, ಮೊದಲೇ ನೀವು ಯಾರಿಗಾದ್ರೂ ಇವತ್ತು ಕೊಡಬಹುದು ನಾವು ಅಂತ ನಿಮ್ಮ ಮನಸ್ಸಿಗೆ ಅನಿಸುತ್ತಲ್ವ, ಆ ದಿನ ಸ್ವಲ್ಪ ಬಟ್ಲೊಳಗಡೆ ನೀರನ್ನು ಹಾಕಿ ಸ್ವಲ್ಪ ಸಮಯಕ್ಕೆ ಅದು ಮೆತ್ತಗಾಗ್ಬಿಡುತ್ತೆ. ಆ ಕಾಯಿನ್ಸನ್ನು ತಗೊಳ್ಳಿ. ತಗೊಂಡಿದ್ದೆ ನೀಟಾಗಿ ತಗೊಂಡೋಗಿ ಅವ್ರ ಕೈಗೆ ಕೊಡಿ. ಅಕಸ್ಮಾತ್ ನಿಮ್ಗೆ ಆ ಥರ ಯಾರೂ ಸಿಗಲಿಲ್ಲ ಅಂತಂದರೆ ಏನು ಮಾಡಬೇಕು ಅಂದರೆ, ದೇವಸ್ಥಾನಗಳು ಯಾವುದೇ ದೇವಸ್ಥಾನ ಆದರೂ ತೊಂದರೆ ಇಲ್ಲ, ದೇವಸ್ಥಾನಗಳ ಉಂಡಿಗೆ ಹಾಕಿ. ಇಷ್ಟೇ, ಇವೆರಡರಲ್ಲೂ ಒಂದನ್ನು ಮಾಡಬೇಕು. ಫಸ್ಟು ನೀವು ಯಾರಿಗಾದ್ರೂ ಕೊಡೋದನ್ನು ನೋಡಿ, ಯಾಕಂದರೆ ಆ ರೀತಿ ಕೊಟ್ಟಾಗ ನಮಗೆ ಎಷ್ಟೇ ಕಷ್ಟಗಳಿದ್ದರೂ, ಬೆಟ್ಟದಷ್ಟು ಕಷ್ಟ ಇದ್ದರೂ ಕೂಡ ಕರ್ಪೂರದ ರೀತಿ ಕರಗೋಗುತ್ತೆ. ನಮ್ಮ ಮನೆ ಒಳಗಡೆ ದುಡ್ಡು ಬರೋದಕ್ಕೆ ಪ್ರಾರಂಭ ಮಾಡುತ್ತೆ. ಯಾಕಂದರೆ ನಾವು ಮಾಡುವಂಥ ಈ ಪರಿಹಾರದಲ್ಲಿ ಪೂರ್ತಿ ನಂಬಿಕೆ ಇಟ್ಟಿರ್ತೀವಿ. ಆ ನಂಬಿಕೆಯನ್ನು ನಾವು ಈ ರೀತಿ ಇಟ್ಕೊಂಡಾಗ ದೇವರು ಪೂರ್ತಿಯಾದಂಥ ಫಲ ಅನ್ನೋದು ಸಿಗುವ ರೀತಿಯೇ ಮಾಡ್ತಾನೆ ಸ್ನೇಹಿತರೆ. ಇಷ್ಟನ್ನು ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಇದನ್ನು ಅಷ್ಟಮಿಯ ದಿನ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಮನೆಯಲ್ಲಿ ಮುಖ್ಯವಾಗಿ ನೀವು ದೀಪಾರಾಧನೆ ಏನಾದರೂ ಮಾಡಿದ್ರೆ, ಎಷ್ಟೋ ಜನಕ್ಕೆ ನಾನು ಫಸ್ಟೇ ತಿಳಿಸಿದ್ದೆ, ಈ ರೀತಿ ಅಷ್ಟಮಿಯ ದಿನ ಈ ಕಾಳು ಮೆಣಸಿನ ದೀಪವನ್ನು ಹಚ್ಚಿದಾಗ, ಅಂದರೆ ದೀಪ ಹಚ್ತೀರಾ, ದೀಪದಲ್ಲಿ ನೀವು ಒಂದಷ್ಟಷ್ಟು ಕಾಳು ಮೆಣಸನ್ನು, ಮುಖ್ಯವಾಗಿ 8 ಕಾಳು ಮೆಣಸನ್ನು ಹಾಕಿ ದೀಪ ಹಚ್ಚಿ, ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಇಷ್ಟೇ ಸುಲಭ.